ನಮಸ್ಕಾರ ವೀಕ್ಷಕರೇ, ಎಫ್ ನೈನ್ ಟಿವಿ ಕನ್ನಡ ವಾಹಿನಿಗೆ ಸ್ವಾಗತ. ಪ್ರಯಾಗ್ರಾಜ್ಗೆ ಹೋಗಿ ಮರಳಿ ಬರುವಾಗ ಭೀಕರ ಅಪಘಾತ, ಗೋಕಾಕ್ದ ಆರು ಜನರ ಸಾವು. ಎಸ್, ಪ್ರಯಾಗ್ರಾಜ್ಗೆ ತೆರಳಿ ಮರಳಿ ಮನೆಗೆ ಬರುವಾಗ ಏಳು ಜನ ಪ್ರಯಾಣಿಕರಲ್ಲಿ ಆರು ಜನ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. ಮೃತರೆಲ್ಲರೂ ಬೆಳಗಾವಿ ಜಿಲ್ಲೆಯ ಗೋಕಾಕ್ ನಿವಾಸಿಗಳು ಅಂತ ಪ್ರಯಾಗ್ರಾಜ್ಗೆ ಹೋಗಿ ಮರಳಿ ಬರುವಾಗ ಭೀಕರ ಅಪಘಾತ, ಗೋಕಾಕದ ಆರು ಜನರ ಸಾವು ಅಂತ ತಿಳಿದು ಬಂದಿದೆ. ಎಸ್, ಮಧ್ಯಪ್ರದೇಶದ ಜಬಲ್ಪುರನ ಜಿಲ್ಲೆಯ ಶಿಸೋಳಿ ಗ್ರಾಮದಲ್ಲಿ ಕಿಥೌಲಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಬೆಳಗಿನ ಜಾವ ಐದು ಗಂಟೆಗೆ ಅಪಘಾತ ನಡೆದಿದೆ ಅಂತ ತಿಳಿದು ಬಂದಿದೆ. K A forty nine M five zero five four ಸಂಖ್ಯೆಯ ಕ್ರೂಸರ್ ವಾಹನದಲ್ಲಿ ಒಟ್ಟು ಎಂಟು ಜನ ಪ್ರಯಾಣ ಬೆಳೆಸಿದ್ರು. ಕೆಎಸ್ಆರ್ಟಿಸಿ ಬೆಳಗಾವಿ ಡ್ರೈವರ್ ಆಗಿದ್ದ ಬಸವರಾಜ್ ಶಿವಪ್ಪ ದೊಡಮನಿ, ಗುಳೇದಗುಡ್ಡದ ಇವರ ಅಳಿಯ ಈರಣ್ಣ ಶೇಬನಕಟ್ಟಿ, ವಿರೂಪಾಕ್ಷಿ ಚನ್ನಪ್ಪ ಗುಮತಿ, ಬಾಲಚಂದ್ರ ನಾರಾಯಣ್ ಗೌಡರ್, ಬಸವರಾಜ್ ನಿರುಪಾದೆಪ್ಪ ಕುರಟ್ಟಿ, ಸುನೀಲ್ ಶಡ್ಚಾಳೆ, ಚಾಲಕ ಮುಸ್ತಾಕ್ ಎನ್ನಲಾಗಿದ್ದು ಅವರ ಪೈಕಿ ಆರು ಜನ ತೀರಿ ಹೋಗಿದ್ದಾರೆ. ತೀವ್ರವಾಗಿ ಗಾಯಗೊಂಡ ಇಬ್ಬರನ್ನು ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಚಾಲಕನ ನಿಯಂತ್ರಣ ತಪ್ಪಿ ಡಿವೈಡರ್ಗೆ ಡಿಕ್ಕಿಯಾದ ಪರಿಣಾಮ ವಾಹನ ಪಲ್ಟಿಯಾಗಿ ಅವಘಡ ಸಂಭವಿಸಿದೆ. ಗಾಯಗೊಂಡ ಇಬ್ಬರನ್ನು ಜಬಲ್ಪುರ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಇನ್ನು ಸುದ್ದಿ ತಿಳಿದ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಜಬಲ್ಪುರ ಜಿಲ್ಲಾ ಪೊಲೀಸರೊಂದಿಗೆ ಬೆಳಗಾವಿ ಜಿಲ್ಲಾ ಪೊಲೀಸರು ನಿರಂತರ ಸಂಪರ್ಕದಲ್ಲಿದ್ದು, ಮೃತದೇಹಗಳನ್ನು ಸ್ವಗ್ರಾಮಕ್ಕೆ ತರಲು ಜಿಲ್ಲಾಡಳಿತ ವ್ಯವಸ್ಥೆ ಮಾಡಲಾಗುತ್ತಿದೆ ಎಂದು ಹೇಳಿದ್ದಾರೆ.
ಹೋಗಿ ತಮ್ಮ ಕುಟುಂಬದವ್ರ ಸ್ವಲ್ಪ ದುರ್ಮರಣ ಆಗೈತಿ.
ಹೌದು ರೀ.
ಏನು ಹೆಂಗೆ ರೀ, ನಮಗೆ ನಿಮ್ಗೆ ಸುದ್ದಿ ಯಾವಾಗ ಮುಟ್ಟಿತ್ತು ಏನು ರೀ?
ನಮಗೆ ಬೆಳಗ್ಗೆ ಪೊಲೀಸ್ ಸ್ಟೇಷನ್ದಿಂದ ಫೋನ್ ಬಂದಿತ್ತು ರೀ.
ಹ್ಞೂ.
ತಮ್ಮ ಹೋಗಿದ್ದು, ತಮ್ಮ ಹೋದ ಅಂದ್ರೆ ಏನು ಬರೀ ಸೀರಿಯಸ್ ಐತಿ, ಆಕ್ಸಿಡೆಂಟ್ ಆಗೈತೆ ಅಂತ ಇಷ್ಟೇ ಹೇಳಿದರು. ಈಗ ಭಾಳ ಇಂಜೂರ್ ಆಗಿದಾರು, ಏನು ಹೇಳೋದು ಪರಿಸ್ಥಿತಿ ಇಲ್ಲ ಅಂತ ಸುದ್ದಿ ಬಂತು. ಈಗ ಎಕ್ಸ್ಪೈರ್ಡ್ ಆಗ್ಯಾರಂತ ಈಗ ಇದು ಮಾಡತ್ತಾರೆ. ಏಳು ಮಂದಿ ಹೋಗಿದ್ದರು ರೀ, ಅದ್ರಾಗ ಆರು ಮಂದಿ ಎಕ್ಸ್ಪೈರ್ಡ್ ಆಗಿದ್ದಾರೆ. ಅದ್ರಾಗ ನನ್ನ ತಮ್ಮ ಒಬ್ಬವ, ಆಮೇಲೆ ನಮ್ಮ ತಮ್ಮನ ಅಳಿಯ ಒಬ್ಬವ, ಇಬ್ಬರು.
ಅಂದ್ರೆ ನಿಮಗೆ
ಆಗೈತೆ ರೀ, ಜಬಲ್ಪುರತ್ತೇನೋ ಆಗೈತೆ ಅಂತ ಹೇಳಿ ಸುದ್ದಿ ಬಂತು ರೀ.
ನಿನ್ನೆ ನಿಮ್ಗೆ ಏನಾರು ಅವ್ರು ಏನು ಕಾಲ್ ಮಾಡಿದ್ರೇನು ರೀ ನಂಬರ್?
ನಿನ್ನೆ ಕಾಲ್ ಮಾಡಿದ್ದಾರೆ, ರಾತ್ರಿ ಕಾಲ್ ಮಾಡಿದರು, ಮಾತಾಡಿದಾರು.
ಹ್ಞೂ.
ನಾಳೆ ಅಥವಾ ನಾ ನಾಳೆ ರಾತ್ರಿ ಇಲ್ಲ ನಾಡ್ದು ಬೆಳಗ್ಗೆ ಬರ್ತೇವೆ ಅಂತ ಹೇಳಿದಾರೆ.
ರೀ.
ನಾವು ರೊಕ್ಕ ಹಾಕ್ಬೇಕು ರೀ. ಸಣ್ಣಾಗಿರ್ತಾಗಿಂದ ಹಂಗೆ ಹಿಡಿದು ಜೋಪಾನ ಮಾಡ್ಕೊಂಡು ಬಂದಿದ್ದೇವೆ ರೀ. ಅಪ್ಪ ಅದು ಯಾರು ಇದ್ರಿಕಿಲ್ಲ ರೀ, ಮಮ್ಮಿ ಒಬ್ಬಾಕೆನ. ಮೂರು ಮಂದಿ ತಮ್ಮಗಳು ನನಗೆ, ಮೂರು ಮಂದಿ ತಮ್ಮಗಳ್ನ ಕಂಗೈಯಾಗ ಹಿಡಿದು ಜೋಪಾನ ಮಾಡಿದ್ದೀನಿ ರೀ. ದೊಡ್ಡವ್ರು K S R T C ಒಳಗೆ ಅದಾನ ರೀ.
ಮತ್ತು ಇನ್ನೊಬ್ರು?
ಅವರು K S R T C Shivamogga ಡಿಪೋಗೆ ಅದಾನ ರೀ. ಅವು K S R T C ಒಳಗೆ ಅದಾನ ರೀ. ಅಂದ್ರೆ ತಮ್ಮನ ಹೆಂಡತಿ ತಮ್ಮರಿ ಅವ.
ಇಬ್ಬರು K S R T C.
ಇಬ್ಬರು ಕೂಡ ಹೋಗಿದ್ರು. ಅವ್ನು ರಜದ ಮೇಲೆ ಬಂದಿದ್ದ. ಎಲ್ಲ ನಮ್ಮ ರಿಲೇಷನ್ದವ್ರ ಹೋಗಿದ್ರು ಎಲ್ಲರೂ.
ತಮಗೆ ಏನಾರ ಇದು ಅನ್ಸೈತೆ ತಮ್ಗೆ?
ಏನಿಲ್ರಿ, ಅವ್ರ ಜವಾಬ್ದಾರಿ ಅವ್ರ ಕುಟುಂಬಕ್ಕೆ. ಅವ ಗಂಡ ಹೆಂಡತಿ ಮಕ್ಳು ಅವ್ರ ಕುಟುಂಬಕ್ಕೆ ಅವರ ಜವಾಬ್ದಾರಿ ಇದ್ರು. ಅವ ಆಸ್ರಿ ಇದ್ದ. ಈಗ ಅವ ಹೋಗಿದಾನ ಅಂದ್ಮೇಲೆ ಆಕಿ ಪರಿಸ್ಥಿತಿ ಏನು? ಮಕ್ಳು ಸಾಲಿ ಕಲಿಯತ್ತಾವು, ಸಣ್ಣ ಸಣ್ಣ ಅದಾವ ಇನ್ನೂ. ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ವಲ್ತು. ಸರ್ಕಾರದವ್ರು ಏನಾರ ಒಂದ್ ಸ್ವಲ್ಪ ಅವ್ರ ಕೈ ಹಿಡಿದ್ರ ಅವ್ ಮಕ್ಳಿಗೆ ಅನುಕೂಲ ಆಗ್ತೈತಿ ಎಜುಕೇಶನ್ ಸಂಬಂಧ. ಮಕ್ಳು ಶಾನೆ ಭಾಳ ಅದಾವ್ರ ಕಲ್ಯಾಕ.
ವರದಿ Nizam Patel, F nine T V news.